ಹಿಂಗ್ ಮಾಡ್ತಾ ಇದ್ದಿದ್
ಅಪ್ಪಿ ಕೆಳಗೆ ಕೂತ್ಕೊಳ್ಳೋ.
ಕಾಣಿಸಲ್ಲ ನೀನು ಕೂತ್ಕೊ.
ಅವನವನು.
ಡವ್ ಎಲ್ಲ ಈ ಡವ್ ಎಲ್ಲ ನನ್ನ ಹತ್ರ ಇಟ್ಕೋಬೇಡ.
ಎರಡು ಚೆರ್ರಿ, ಒಂದು ಇದು.
ಆ ಕಟ್ ಮಲ್ಪಿದ್ದೆ.
ಬಟ್ ಟೇಬಲ್ ಸಖತ್ತಾಗಿದೆ ಗುರು.
ಅದು ಹಂಗೆ ನಾವು.
ಅದಕ್ಕಂತಾನೆ ಮಾಡಿದ್ದು.
ಬರ್ಡೇಗಂತೆ. ದೀಪಿಕಾ ಬಿಸಾಕದ್ ಬೇಡ ಅಂತ ಎತ್ತಿಟ್ಟಿರ್ತಾಳೆ.
ನಾನು ರೆಂಟ್ ಕೊಡ್ತಾ.
Happy birthday.
Thank you, ಬನ್ನಿ. ಧನ್ಯವಾದಗಳು. ಆರೆಂಜ್ ಕೇಕ್ ಐದು ಸಾವಿರದ್ದು.
ಆಕ್ಚುಲಿ ಡಿಸೈನ್ ನಾನೇ.
ಎಲ್ಲ ಎಲ್ಲ ಏನ್ ಡಿಸೈನ್ ಸುರು? ಮೊದ್ಲು ನಿನ್ ಮುಖ ತೊಳ್ಕೊ ಅಲ್ಲಿ ಹೋಗಿ. ಫಸ್ಟ್ ಮುಖ ತೊಳ್ಕೊಂಡ್ ಬಾ, ಆಮೇಲೆ ಡಿಸೈನ್ ಮಾಡೋದು.
ಗೊತ್ತು.
Thank you.
ನಿಮ್ ಬರ್ಡೇ ಫಸ್ಟ್ ನಿಮ್ಗೆ ಹ್ಯಾಪಿ ಬರ್ಡೇ ಬ್ರೋ.
ಧನ್ಯವಾದಗಳು.
ಇದನ್ನ ಪ್ರಸ್ತುತಪಡಿಸುತ್ತಿರುವವರು
ಎಷ್ಟು ಜೋಗ ಬಾ.
ಬಾ ಕಾ ಪ- ರಾಕಿ.
ಕಿಡ್ನಿ ಸ್ಟೋನ್ ತಿನ್ನಿಸ್ತಿದ್ದೀನಿ, ಕಿಡ್ನಿ ಸ್ಟೋನ್.
ಪ್ರವೀಣ, Happy birthday.
ಹಾ. ಏನ್ ಚಪ್ಲಿ ತಂದಿದ್ದೀರಾ ಇದು?
ನನ್ ಬರ್ಡೇ ಮಾತ್ರ ಗಿಫ್ಟ್ ಕೊಡ್ಲಿಲ್ಲ.
ಏ, ಇದೇನ್ ಹೇಳು?
ಏ, ಓವರ್ ಬೇಡ.
ಈಗ ನಮ್ದು ಹ್ಯಾಂಡ್. ಹಬ್ಬ ತಂದಲ್ಲ, ಒಳ್ಳೇದಾಗ್ಲಿ.
ಬರಗೆಟ್ಟೋಳು ಅಂದ್ರೆ ಓಪನ್ ಮಾಡಕ್ಕಿಂತ ಮುಂಚೆನೆ ಹೇಳ್ತಾವಳೆ ನಮ್ದು hat ಅಂತ.
ಎರಡು ಹ್ಯಾಟ್ ಬಿಟ್ಟು ಬಂದಿದ್ದೀನಿ ನಾನು.
ಕೇಕ್.
ಬುಡ್ಚಿ ಬುಡ್ಚಿ ಹಾಕಿದೆ ಅಮ್ಮ, ಬುಡ್ಚಿ. ನನ್ನ ಫೇ ನನ್ನ ಫೇಸ್ ಹಾಳಾಗುತ್ತೆ, ಬೇಡ.
ಬಿಲಿ ಬಿಲಿ ಅಷ್ಟೇ
ಬಾ, ಆ ತರ ಬಳವಳಿಕೆಗಳನ್ನ ತಂದಿದ್ದೀನಿ. ಅಮ್ಮನೇ, ಅಯ್ಯೋ, ಅಮ್ಮು ಕ್ಲೋಸ್ ಹೋಗು. ಅಪ್ಪಿ, ತೊಳೆದ್ರೆ ಬೇಡ, ಹಿಂಗೆ ಚೆನ್ನಾಗಿ.
ಇವತ್ತಾದ್ರೂ ಮುಖ ತೊಳಿಲಿ.
ತಂದು ಕೊಟ್ಟಂತಹ ಮಿಸ್ಸಸ್ ಸಿರುಂಡರ.
ಇಲ್ಲ, ನಾನ್ gift ತೋರ್ಸಲ್ಲ ಅಮ್ಮು.
ಹಾಗೂ ಸಿರುಂಡರ ಅವರಿಗೆ ಧನ್ಯವಾದಗಳು.
ಓ. ನ್ಯಾಚುರಲ್ ಗಿಂತ ಇದೇ ಚೆನ್ನಾಗಿದೆ.
ಒಂದು ಹತ್ತು ರೂಪಾಯಿ ಚೇಂಜ್ ಇರೋ ಕೊಡ್ರು. ಕಾಸು ಕಾಸು ಅಂತ ಸಾಯ್ತಾಳೆ.
ವಿಡಿಯೋ ಬೇರೆ ಮಾಡ್ತಿದ್ದೇನೆ.
ಅವಳು ದೇವ್ರ ಹತ್ರ ಕೇಳಿ.
ರಾಖಿ ಹಬ್ಬದ ಶುಭಾಶಯಗಳು. ಏ, ಕುಂಕುಮ ಇಡ್ತೀನಿ ಕೊಡ.
ಕುಂಕುಮ ಬೇ- ಬೇಗ ಆಯ್ತು.
ಕಾಲಿಗೆಲ್ಲ ಬಿದ್ದು.
ತಲೆ ತಾಗ್ಸು ಕಾಲಿಗೆ.
ತಲೆ ತಾಗಿಸ್ಬೇಕು.
ಏನ್ ಕೊಟ್ಟಿಲ್ಲ ಅಂತ ಆಗ್ಬಾರ್ದು ಮತ್ತೆ. ಭವತಿ ಭಿಕ್ಷಾಂ
ಇದು ನಮ್ಮಣ್ಣ ಕೊಟ್ಟಿರೋ ಒಂದ್ ರೂಪಾಯಿ.
ಅಷ್ಟೇ ವ್ಯಾಲ್ಯೂ ಅದು. ಎಂಟನೇ ವಾಪಸ್ ಕೊಡ್ಬೇಕು ಆಕ್ಚುಲಿ, ಐವತ್ತು ಪೈಸೆ ವಾಪಸ್ ಕೊಡ್ಬೇಕು ಅದು.
ನೆಕ್ಸ್ಟ್.
ಇದಕ್ಕೆ ಐವತ್ತು ಪೈಸೆ.
ಓ, ಕಾಲು ಬಿದ್ದಾಗ ಅಕ್ಷತೆ ಹಾಕ್ಬೇಕೆಲ್ಲರೂ.
ನಾನು ಹಾಕ್ತೀನಿ ಬಿಡಪ್ಪಿ ಅಕ್ಷತೆ.
ಏ, ಹಂಗೆಲ್ಲ ಏನ್ ಗೊತ್ತಾ, ರಾಖಿ ಮೊದಲನೇ ರಾಖಿ ಕೈಗ್ ಬಿದ್ದಾಗ ಒಂದ್ ಎರಡ್ ಸಾವಿರನಾರು ಕೊಡ್ಬೇಕು.
ಬರ್ತದೆ.
ಅಂದ್ರೆ ಅವ್ರ ಯೋಗ್ಯತೆ ಇರ್ಬೇಕು ತಗೊಳ್ಳುವಂತದ್ದು, ಗೊತ್ತಾಯ್ತಾ?
ಕಳ್ಸಾಯ್ತು.
ರಾಖಿ ಕಟ್ಟೋರ್ಗು ಒಂದು ಯೋಗ್ಯತೆ ಇರ್ಬೇಕು. ಅಂದ್ರೆ ಎರಡ್ ಸಾವಿರ, ಈಗ ನಾನು ನಿಂಗೆ ಎರಡ್ ಸಾವಿರ ಕೊಡೋದು, ಅದ್ ನೀನ್ ಫಸ್ಟ್ ಟೈಮ್ ನೋಡಿರೋದು, ನಿಂಗೆ ಹಾರ್ಟ್ ಅಟ್ಯಾಕ್ ಆಗೋದು.
ರಕ್ಷಾ ಬಂಧನದ ಶುಭಾಶಯಗಳು.
ಒಳ್ಳೇದಾಗ್ಲಿ ತಂಗಿಯಮ್ಮ. ಒಳ್ಳೇದಾಗ್ಲಿ ಕಣೆ.
ನೋಡಿ, ಸೂಕ್ಷ್ಮವಾಗಿ ನೋಡಿದ್ದು ಕಲ್ಕಿ ಸಿನಿಮಾದಲ್ಲಿ ಅಮಿತಾಬ್ ಬಚ್ಚನ್ ಸರ್ ಅವರು ಇಲ್ಲ ಹಿಂಗ್ ಹಿಂಗ್ ಇಡ್ತಾರೆ, ಅದನ್ನ ತಗೊಂಡ್ ಬಂದವಳು ಇಲ್ಲಿ.
ನೋಡಿ, ಅದು ಚಿರಾಯು ಆಗಿರ್ಲಿ ಅಂತ.
ಇಬ್ರು ಹೆಣ್ಮಕ್ಳು ಏನೋ ಅಡುಗೆ ಮಾಡ್ತಿದ್ದೀರಿ.
ಏನಪ್ಪಾ ಗಂಡ್ ಮಕ್ಳು ಮಾತಾಡ್ಕೊ ಕೂತ್ಕೋತೀರಿ, ಹೆಣ್ಮಕ್ಳು ತಾನೇ ಅಡುಗೆ ಮಾಡ್ಬೇಕಾಗಿರೋದು.
ಏನು ಅಡುಗೆ ಮಾಡ್ತಿದ್ಯಾ ಅಪ್ಪಿ?
ನುಗ್ಗೆಕಾಯಿ ಸುಕ್ಕ ಮಾಡ್ತಿದ್ದೀನಿ ಮಂಗಳೂರು ಸ್ಟೈಲಲ್ಲಿ.
ನಂಗೆ ರಾಖಿ ಒಂದು ಮಾತು ಹೇಳ್ದ, ಅಡುಗೆ ಆದ್ಮೇಲೆ ಹೆಸರು ಇಡ್ಬೇಕು ಅದಕ್ಕೆ ಅಂತ.
ಏನಂತ?
ಅಂದ್ರೆ ಅಷ್ಟು ಚೆನ್ನಾಗಿರುತ್ತೆ ದೀಪಿಕಾ ಮಾಡೋ ಅಡುಗೆ ಅಂತ.
ನೋಡಿ, ಯಾ ಯಾ ಯಾ
ಅಯ್ಯೋ, ಅದನ್ನು ತಿಂದವ್ರ ಕತೆ ಏನು ಬೆಳಗ್ಗೆ ಆಗುತ್ತೋ. ನಾನು ಬೇರೆ ಎಲ್ಲ ಹೊರಗಡೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ.
ಸಮೀರೇ.
ನಮ್ಮ ಹುಡುಗಿ ಮೆಣಸಿನ್ಕಾಯಿ ಬಜ್ಜಿ ಚೆನ್ನಾಗಿ ಮಾಡ್ತಾಳೆ ಆ್ಯಕ್ಚುಲಿ, ತುಂಬ ಕಲಿಸ್ತಿದ್ದಾಳೆ. ಓಕೆ, ಈ ಹುಡುಗಿ ತುಂಬ ಕೆಟ್ಟದಾಗೆ ಅಡುಗೆ ಮಾಡುತ್ತೆ.
ಹೊಟ್ಟೆ ಉರಿ ಜನಕ್ಕೆ ಹೆಂಗ್ ಹೇಳಿ?
ನಮ್ಮ ಫಸ್ಟ್ ವಿಡಿಯೋ ಬಂದು ರಾಘವೇಂದ್ರ ಸ್ವಾಮಿಗಳ ವಿಡಿಯೋಯಿಂದ ಓಪನ್ ಆಯಿತು. ಈಗ ಎರಡನೇ ವಿಡಿಯೋ ರಾಖಿಯಿಂದ ಓಪನ್ ಆಗುತ್ತೆ
ಆಕ್ಚುಲಿ ನನ್ನ ಹೆಸರು ರಾಘವೇಂದ್ರ, ಬರ್ತ್ ಬೈ ಬರ್ತ್ ಹೆಸರು ರಾಘವೇಂದ್ರ ನಂದು.
ನೋಡಲ್ಲ ನೋಡಿ.
ನಾನು ಗುರುವಾರ ಹುಟ್ಟಿದ್ದು, two thousand nineteen ninety November fifteen ಗುರುವಾರ.
ಹಾಂ, ಓ ಹಂಗಾರೆ ನೋಡಿ ರಾಯ್ ರಾಯ್ ಕಳ್ಸಿರೋದು. ಈಗ ಮೂರನೇ ವಿಡಿಯೋ ಬಂದು ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ, ಆ ವಿಡಿಯೋ ಅಪ್ಲೋಡ್ ಮಾಡ್ತೀವಿ.
ಹಂಗೆ ಮೂರು ರಾಘವೇಂದ್ರ ಆಯ್ತು ನೋಡಿ.
ಎಸ್, ಅಲ್ಲಿ ಯಾವ್ದೋ ಒಂದು ಕಸ ಇದೆಯಲ್ಲ ಇಲ್ಲಿ.
ಅವಳೇನೋ ನೆಕ್ತಾ ಹೊಟ್ಟೆ ಉರಿತದೆ.
ಅಪ್ಪ ನಾನು ಹೇಳಿದ್ ನುಗ್ಗೆಕಾಯಲ್ಲಿ ಕಸ, ನಿನ್ಗೆ ಯಾಕೆ ಹೊಟ್ಟೆ ಉರಿ?
ಅದಂಗೆ ಕುಂಬಳಕಾಯಿ ಕಳ್ಳ ಕುಂಬಳಕಾಯಿ ಕಳ್ಳ ಅಂದ್ರೆ ಎದುರು ನೋಡೋದು ಅಂತ ಹಿಂಗೆ ಹಂಗೆ. ಅಲ್ಲಿ
ಅಪ್ಪ ಯಾವ ಸೀರಿಯಲ್ ಮಾಡ್ತಾರ ನೀನು?
ಅಣ್ಣಯ್ಯ ಅಂತ Second heroine.
ಏನ್ ಕ್ಯಾರೆಕ್ಟ್ರು? ಏನ್
ಹಾಗಂತ ಇವಳು ಹೇಳ್ಕೊಂಡು ಬಂದಿರೋದು, ಬೇರೆ ಯಾರು ಹೇಳಿಲ್ಲ. ಇದೇನಾದ್ರೂ ಆ ಪ್ರೊಡ್ಯೂಸರ್ ಸರ್ ಅಥವಾ ಡೈರೆಕ್ಟರ್ ಸರ್ ಏನಾದ್ರು ನೋಡಿದ್ರೆ
ನಾಳೆಯಿಂದಲೇ ಡೇಟ್ಸ್ ಕೊಡಲ್ಲ.
ಈಗ ಸಾಂಬಾರ್ ಮಾಡ್ಬೇಕು.
ತೌಸಂಡ್ ವ್ಯೂಸ್ ಆಗ್ತಾ ಇದೆ.
ಹ್ಮ್ ಅಯ್ಯ ವ್ಯಾಲ್ಯೂ ಅದು.
ಏಳು ಓಪನ್ ಮಾಡಿದಾಗ ಮೂವತ್ತು ಆಗಿಲ್ಲ.
ಪಾಪ ಏನಂದ್ರೆ ನೀರೆಲ್ಲ ತುಂಬಾ ಉಳಿಸ್ತಾರೆ ಅವರು.
ಏನು ಹೊಟ್ಟೆ ಉರಿ ನಿನ್ ಗಂಡಂಗೆ?
ಹೊಟ್ಟೆ ಉರಿ ಅಂತದ್ದು ಏನಿದೆ ನಿನ್ನ ಹತ್ರ ಅದೇ ಫಸ್ಟ್. ಸೌಂದರ್ಯ ಅನ್ನೋದಾದ್ರೂ ಇರ್ಬೇಕು, ಅದು ಇಲ್ಲ. ಮನುಷ್ಯತ್ವ ಅದು ಇಲ್ಲ,
ಹೋಗಿ ಕರುಣೆ ಅದು
ಅದು ಇಲ್ಲ. ಬೀಭತ್ಸ ಒಂದಿದೆ.
ತುಂಬಾ ಅಸಹ್ಯ.
ಹ್ಮ್
ಎಣ್ಣೆ ಹಾಕಿ ಸಾಸಿವೆ, ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಮೆಣಸು. ಮದ್ ಮಧ್ಯದಲ್ಲಿ ಕಡ್ಡಿ ಅಲ್ಲಾಡ್ಸೋದಂದ್ರೆ ಇದೆ.
ನಾನು ಸೌಟ್ ಅಲ್ಲಾಡ್ಸ್ತಾನೆ, ಕಡ್ಡಿ ಅಲ್ಲಾಡ್ಸ್ತಲ್ಲ.
ಇವಾಗಲೇ ಇದನ್ನ ಮನೆಗೆ ಹೋಗಿ ಟ್ರೈ ಮಾಡ್ತೀನಿ. ಮಟನ್ ಅಲ್ಲ, ಚಿಕನ್ ಹಾಕು ಟ್ರೈ ಮಾಡ್ತೀನಿ.
ಚಿಕನ್ ಫ್ರೈ ಮಾಡಿ ಈರುಳ್ಳಿದ್ದು ಕೂಡ ಕಲರ್ ಚೇಂಜ್ ಆಗ್ಬೇಕು. ಈಗ ನಾವು ಬಿಸಿಲಿಗೆ ಟ್ಯಾನ್ ಹಾಕ್ತೀವಿ, ನಾವು ಬಿಸಿಲಿಗೆ ಹೇಗೆ ಟ್ಯಾನ್ ಹಾಕ್ತೀವೋ ಅದೇ ತರ ಇದು ಇದರ ಉರಿಗೆ, ಬೆಂಕಿಯ ಉರಿಗೆ ಅದು ಕೂಡ ಟ್ಯಾನ್ ಆಗುತ್ತೆ.
ಹ್ಮ್
ಟ್ಯಾನ್ ಆಗಿದ್ಮೇಲೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತೀವಿ.
ಇಲ್ಲಿದೆ ತಗೋ ಜಿಂಜರ್ ಗಾರ್ಲಿಕ್ ಪೇಸ್ಟ್.
ಹಾಕ್ತಿದ್ದೀನಿ ಒಂದು ಎರಡು ಚಮಚ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಎಲ್ಲ ಹಾಕಿ ಸ್ವಲ್ಪ ಹೊತ್ತಾದ್ಮೇಲೆ ಹೊತ್ತಾದ್ಮೇಲೆ ಸ್ವಲ್ಪ ಟೈಮ್ ಆದ್ಮೇಲೆ ಮಟನ್ ಹಾಕ್ತಾ ಇದ್ದೀನಿ.
ಒತ್ತಾಯದ ಮೇಲೆ ಹಾಕಿ.
ಬೆಂಗಳೂರಲ್ಲಿ ಮಟನ್ ತಿನ್ನಕ್ಕೆ ಒಂಥರ ಭಯ, ಒಂದ್ ಎರಡ್ ಮೂರು ಕೇಸ್ ಬಂದ್ಮೇಲೆ.
ಹೌದು
ಸೊ ನಾವು ಹೋಟೆಲ್ಗೆ ಹೋಗಿ ತಿನ್ನಲ್ಲ, ನಮ್ಮ ಮುಂದೆನೆ ಕಟ್ ಮಾಡಿಸಿ ಸ್ಲೈಸ್ ಮಾಡಿಸಿ
ನಿಜ. ರೀಸೆಂಟಾಗಿ ಕೆಲವೊಂದು ವಿಚಾರಗಳು ನೋಡಿದ್ಮೇಲೆ ನಮಗೂ ಹಂಗೆ ಅನ್ಸುತ್ತೆ.
ಆಮೇಲೆ ನಾವು ಶೂಟಿಂಗ್ ಹೋಗಿ ಡೈಲಾಗ್ ಎಲ್ಲ ಬೊಗಳ್ಬೇಕಾಗುತ್ತೆ ಅಂತ.
ಮನೇಲಿದ್ದಾಗ ನನಗೆ ಮೂರೊತ್ತು ಫಿಶ್.
ಅದೌದು.
ಬೆಳಿಗ್ಗೆ ನೀರು ದೋಸೆ ಇದ್ರೆ ಅಥವಾ ಉಪ್ಪು ದೋಸೆ ಅಂತ ಮಾಡ್ತೀವಿ.
ಹ್ಞೂ
ಅದಿಲ್ಲ ಅಂದ್ರೆ ಬೇರೆ ದೋಸೆ ಇದ್ರೆ ಅದ್ರ ಜೊತೆ ಬೆಳಿಗ್ಗೆ ನೆನ್ಕೊಳ್ಳೋಕೆ ಮೀನ್ ಸಾರು ಇರುತ್ತೆ.
ನಿಧಾನ ನಿಧಾನ.
ಮಧ್ಯಾಹ್ನ ಊಟದ ಬಾಯ್ಲ್ಡ್ ರೈಸ್ ಮೀನು, ಆಮೇಲೆ ರಾತ್ರಿ ಬಾಯ್ಲ್ಡ್ ರೈಸ್ ಮೀನು ಚೂರು ಮತ್ತೆ ಪೌಡರ್ ಹಾಕ್ತೀವಿ.
ಓಕೆ, ಹಾಕಿ. ತೆಂಗಿನಕಾಯಿ ಆಲ್ರೆಡಿ ರೋಸ್ಟ್ ಆಗಿದೆ, ಅದು ಏನು ಜಾಸ್ತಿ
ರೋಸ್ಟ್ ಜಾಸ್ತಿ ರೋಸ್ಟ್ ಮಾಡ್ಬೇಕಂತ ಇಲ್ಲ, ಸ್ವಲ್ಪ ರೋಸ್ಟ್ ಆದ್ರೆ. ಈಗ ಇದಾದ್ಮೇಲೆ ಬಾಯ್ಸ್ ಬಾಯ್ಲ್ಡ್ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಇದನ್ನು ಬಾಯ್ಲ್ಡ್ ಮಾಡಬೇಕು.
ಮಟನ್ ಸುಕ್ಕ ರೆಡಿ. ಹ್ಞೂ
ಅದಾದ್ಮೇಲೆ ರೆಡಿ ಆಗುತ್ತೆ ಮಾಡ.
ರೈಟ್.